ಶರಣು ನೀನು ವಕ್ರ ಶಾಲಿ ವಾಹಿನಿ. ಗಾನಾದಿ ದೇವಿ ಬ್ರಹ್ಮನ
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 ಕೋರಿ ಜಾಸ್ತಿ ಆತ ಗೊತ್ತಾಯ್ಜ?
ಗೊತ್ತಾಯ್ತು.
ಬ್ರಹ್ಮನ ಸೃಷ್ಟಿಕರ್ತ.
ಹಾ ಹೋಗ್ಲಿ.
ಅಣ್ಣ, ಇಲ್ಲಿ ಕೆಲವು ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಕಲೆ ಬಣ್ಣ ನಂಗೆ ಮಂಡೆ ಮುಂದಿನ ನೃತ್ಯ ಬಣ್ಣದ ಲೈಟ್ ಆಫ್ ಆದ ಆನ್ ಅಣ್ಣಗ ಮೋಣೆನೇ ಎದುರಿ ಪೂಜೆ. ಆತ ಸಭೆ ಸೇರ್ನೆ ಎಂದೇನು ಯಾರು ಪಿರ ಕ್ಯಾಮರಾದಾರಿಗೆ ನಿರ್ಪುಣೆ ಎಣ್ಣನ್ ಫೋಕಸ್ ಮಲ್ತಿಜಾರ ಏರ್ನಂದ ಏನೇ ಗೊತ್ತು ಮೋಣೆ ಎದುರಿತನಂತ ಗೊತ್ತಾಗ ಒಂದುಲೆ ಇತ್ತೇನೆ ಒಂಜಿ ಬೋರ್ಡ್ ಬೂರ್ದು ನಂಗೆ. ಕೆಲವು ಧಾರ್ಮಿಕ ಕೇಂದ್ರಗಳಲ್ಲಿ ಇಲ್ಲಿ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ ಅಂದತಿ ಅಡೆ ಪೋಣಗ ಇಂಚಿತ್ತನ ಡ್ರೆಸ್ ಇಡು ಪಾಡು. ನಮ್ಮ ದರ್ಶನಕ್ಕೂ ಮಾತ್ರ ಪೋತುಂಡ ಆ ಬೋರ್ಡ್ ಬುರ್ದು ನಮ್ಮ ಅಂತೆ ಪ್ರದರ್ಶನಕ್ಕೂ ಬಾಯ್ ಬೋರ್ಡ್ ಬುರ್ದು. ನಾನು ಅವಳವಳು ವಾರ್ಷಿಕೋತ್ಸವನಾಗಲ್ಲ ಬೋರ್ಡ್ ಬುರ್ಡುದಿಲ್ಲ. ಇಲ್ಲಿ ಮುಖ ಎದುರಿದ್ದೇ ಕುಣಿಯತಕ್ಕ ಎಡ್ಡೆ ಕಲೆ ಕಲ್ಪಾಗ ನಮ್ಮ ಜೋಕ್ಲಿಗೆ ಬೊಕ್ಕ ಪೂರ ಐನಿಡ್ದು ಬೊಕ್ಕ ಮಾಡುವುದನ್ನೆಲ್ಲ ಮಾಡಿದ ಮೇಲೆ ಈಗೇತಕ್ಕೆ ಪರಿತಾಪ, ಬೇವಿನ ಬೀಜವ ಬಿತ್ತಿದ ನಿನಗೆ ಮಾವು ದೊರಕುವುದೇ ಕಬೀರ, ಮಾವು ದೊರಕುವುದೇ. ಕಾಗೆಯ ಕಂಡರೆ ಓಡಿಸುವರು ಕೋಗಿಲೆಯನು ನೀ ನೋಡು, ಮಧುರ ನಿನಾದವ ಕೇಳಿಸುತ್ತಲೀ ಜಗವ ಗೆದ್ದಿತಲ್ಲ ಕಬೀರ, ಜಗವ ಗೆದ್ದಿತಲ್ಲ. ಎಲ್ಲಿ ಅಪ್ಪಣಗನೆ ಎಡ್ಡೆ ಕಲೆಗಲ್ಪ ಐಕ ನಮ್ಮ ತುಳುನಾಡದ ಯಕ್ಷಗಾನ ಕಲೆ ಸಂಪೂರ್ಣ ದೇವಿಮಾತ್ಮ ಯಕ್ಷಗಾನಕ್ಕೆ ಬೋಪನಮ ಚಂಡ ಮುಂಡ್ಯರ ಬತ್ತನ ಒಂಜೆರ್ದು ಒಂಜರ ಗಂಟೆ ಬಿಟ್ಟ ಸ್ಟೇಜ್ ಕಂಪ್ಲೀಟ್ ಸ್ಟೇಜ್ ಪೊಡಿ ಆಪಣಾತ್ ನಲ್ತದು ಆತ ಬೆಗರ್ ಬಿಚ್ಚಾದು ಅರ್ಥ ಪಂಡದ ಪೋಪೆರತ್ತ ವಾ ಸಿನಿಮಾ ಹೀರೋ ನಕ್ಲಿಡ್ದ ನಮ್ಮ ಯಕ್ಷಗಾನ ಕಲಾವಿದರ ಕಮ್ಮಿ ಆಲೋಚನೆ ಮಲ್ಪುಲೆ.
ಸಿನಿಮಾ ಡಂಡಲ ಡ್ಯೂಪುಂಡು ಬರಿಯರವರಿ, ಲಾಯ್ಪೆರವರಿ, ಬೊಬ್ಬೆ ಪಾಡ್ರವರಿ, ಟೊಮೆಟೊದ ಗಾಡಿ ನೂಕಿಯರವರಿ, ಪೆಟ್ಟು ತೋಜ್ಪಾಯರವರಿ, ತಿನಿಯರವರಿ. ನಮ್ಮೆಟುಂಡವು ಬರಿಯರ ಎರಡು ಜನ ಸಣ್ಣ ಉಂಟೆ ಬತ್ತುಕೊಳ್ಳು ಉಂಡೆ, ಸೇಂಕಿಯರ ನಾಲ್ಕು ಜನ, ಪೆಟ್ಟಿಗೆ ಎರಡು ಜನ, ಅರ್ಥ ಪಂಡ್ರ ಎರಡು ಜನ ಉಂಡ. ತಾಕತ್ತದ ಕಲೆ ತುಳುನಾಡದ ಕಲೆ ಪಂಡ ತಾಕತ್ತದ ಕಲೆ. ಪೊಕ್ಕಡೆ ಇಂಚ ಮಲ್ಪುಣ ಕಲೆ ಅತ್ತು ತುಳುನಾಡದ ಕಲೆ. ಆ ತುಳುನಾಡದ ಕಲೆ ನಮ್ಮ ಜೋಕ್ಲೆ ಕಲ್ಪಾವಳು. ಐಕ್ಯ ಯಕ್ಷಗಾನ ಕಲೆ ಪನ್ಪುಣಂಚಿನ ಶ್ರೇಷ್ಠ ದೈವ ದೇವರನ ಕ್ಷೇತ್ರಡುಲ್ಲ ಯಕ್ಷಗಾನ ಪ್ರಿಯ ದೇವಿ ಶ್ರೀ ಗುರುಗಣಾಧಿಪತಯೇ ನಮಃ. ಓಲೆ ಮೋನೆದ ದೇವ ಧ್ಯಾನ ಮಲ್ಪುವೆ ನಿನ್ನ ಕಾರ್ಣಿಕೊದಲಿಲೆಡಿ ಜ್ಞಾನ ಕೊರು ಎಂಕು. ಅಪ್ಪಗಿರಿಜನ ಮಗೆಲ ತಪ್ಪು ಮನ್ನಿಪು ಎನ್ನ, ಅಪ್ಪಗಿರಿಜನ ಮಗೆಲ ತಪ್ಪು ಮನ್ನಿಪು ಎನ್ನ, ಅಪ್ಪಗಜ್ಜಾಯೊನುಲ ಒಪ್ಪಿಸಬೆ ದೇವ. ಆನೆ ಮೋನೆದ ದೇವ ಶರಣು ತೀರು ವಕ್ರ ಶಾಲಿ ವಾಹಿನಿ. ಶರಣು ತೀರು ವಕ್ರ ಶಾಲಿ ವಾಹಿನಿ, ಶರಣು ಶ್ಯಾಮಲ ರೂಪಿಣಿ, ಶರಣು ಶಂಕರಿ ಗೌರಿ ಪಾರ್ವತಿ, ಶರಣು ಬಲಿರಂಗ ಪೂರಿಣಿ, ಶರಣು ಶರಣು. ಚಂದ್ರವದನೆ ಸೌಂದರಿ ವರಶಕ್ತಿ ರೂಪೇ ಮಂಗಲೇ, ಸಿಂಹವಾಹಿನಿ ಕನಕಭೂಷಿಣಿ ಶಾಲಿನಿ ಗುಣಶೀಲೆ ಶರಣು ಶರಣು. ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಲಸು ವಂದನಾಬ್ಜ ಶತ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ. ಆ ಆ ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಲಸು ವಂದನಾಬ್ಜ ಶತ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ. ಚಂದನಾಂಗ ಚರ್ಚಿತ ಸುಮನೋಹರ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ ವಾರಣಾವದನ. ಹೇಗೆ ಯಕ್ಷಗಾನ ಕಲೆಯನ್ನು ಸಂಭಾವನೆ ದೇವಿ ಮಾತ್ಮೆಗೆ ಬೋಪನಮ ಆ ಜಗನ್ಮಾತೆ ಇತ್ತಿನ ಒಳ ಕದಂಬವನುಂಟು ಕದಂಬವನುಂಟು ಜಗನ್ಮಾತೆ ಕುಲ್ಲೊಂದಿ ಪುಣ್ಣಗ ಏತು ಜನ ರಕ್ಕಸೇರು ಬತ್ತೇರು ಎಂಕು ಒಲಿಯೋಡು ಎಂಕು ಒಲಿಯೋಡು ಎನ್ನೊಟ್ಟಿಗೆ ಬರೋಡು ಎನ್ನ ರಾಜನ ಮದ್ಮೆ ಅವಡು ಏರನ್ನ ಒಟ್ಟಿಗೆ ಪೋಂದೆ ರಾಕ್ಷಸರನ್ನು ಸಂಹಾರ ಮಲ್ತದು. ಇನಿ ಆದಿಶಕ್ತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಆದ ನಮ್ಮ ಲೋಕನು ಕಾತೊಂದುಲ್ಲೆ. ಅಂಡ ನಮ್ಮ ಪರಿಸ್ಥಿತಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ನಮ್ಮ ಫೋಟೋಕು ನೂದು ಲೈಕ್ ಬತ್ತಂಡ ಯಾವೆ ಸುರುಕು ಒಳಿಪುಣೆ ಒಕ ಇಲ್ಲಲ್ ಬಣಂದೆ ಬಳಿಪು. ನಮ್ಮಡ ದುರ್ಗಾ ಶಕ್ತಿ ಜಾಗೃತಿ ಅಪನಿಯಪ್ಪ. ನಮ್ಮಡಲ್ಲ ದುರ್ಗಾ ಶಕ್ತಿ ಬೋಡತ್ತ ರಕ್ಕ ಸೇರಂದು ಗೊತ್ತಾವಡತ್ತ ನಂಕಲ್ಲ. ಐಕ್ ಬುಕ್ಗೆ ಫೇಸ್ ಮಲ್ಪುಣೆ ಫೇಸ್ಬುಕ್ the ಪೈರವಡೆ ಬೋಡ್ಚು ಅಂತ ಸಂಗೀತ ಬರಡು ನಾಂಡ ಏರು ಏರು ಆ ಜಗನ್ಮಾತೆ ದುರ್ಗಾಶಕ್ತಿ ಜಾಗೃತಿ ಅವಡಂಡ ಏರು ಏರು.
ಗಾನಾದಿ
ದೇವಿ ಬ್ರಹ್ಮನ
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 ಕೋರಿ ಜಾಸ್ತಿ ಆತ ಗೊತ್ತಾಯ್ತ?
ಗೊತ್ತಾಯ್ತು.
ಬ್ರಹ್ಮನ ಸೃಷ್ಟಿಕರ್ತ.
ಹಾ, ಹೋಗ್ಲಿ ಹೋಗ್ಲಿ.
ಗಾನಾದಿ ದೇವಿ ಬ್ರಹ್ಮನ ರಾಣಿ ಆ ಆ ಆ ಆ ಗಾನಾದಿ ದೇವಿ ಬ್ರಹ್ಮನ ರಾಣಿ ಘೋರ ಕಾನನದೋಳು ನಿಲ್ಲುವಳೆ ವಾಣಿ ಬ್ರಹ್ಮನ ರಾಣಿ ನಿಲ್ಲುವಳೆ ವಾಣಿ. ಮೀನಾಂಕನರಸಿ ಬರುವಳಲ್ಲ, ಮೀನಾಂಕನರಸಿ ಬರುವಳಲ್ಲ. ಈ ಮಾನಿನಿ ಯಾರೋ, ಈ ಮಾನಿನಿ ಯಾರೋ, ಶಿವನೇ ಬಲ್ಲ, ಶಂಕರನೇ ಬಲ್ಲ, ಶಶಿಧರನೇ ಬಲ್ಲ. ಮೀನಾಂಕನರಸಿ ಬರುವಳಲ್ಲ, ವಿಮಾನಿನಿ ಯಾರೋ ಶಿವನೇ ಬಲ್ಲ. ಪರಿಕಿಸು ಸಹಜ ನೀಯ ಕಡೆಯ ಕಡೆಯ ಚೆಲ್ವ ಕರುಣಿ ಚೆಲ್ವ ಕರುಣಿ ಚೆಲ್ವ ಕರುಣಿ ಉಯ್ಯಾಲೆ ತೂಗುವ ಬಗೆಯ ಆಡುವ ಬಗೆಯ ಆಡುವ ಬಗೆಯ ಆ ಉಯ್ಯಾಲೆ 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 ಆಡುವ ಬಗೆಯ ತೂಗುವ ಬಗೆಯ ಆಡುವ ಬಗೆಯ ಮೀನಗಳು ಶಿವರುಗಳಲ್ಲ ಹಿಮಾನಿನಿ ಯಾರೋ ಶಿವರೇ ಬಲ್ಲ. ತೊಂದಿನ್ನ ತೈದಿನ್ನ ತೊಂದರೆ ಗಿಡದಿನ್ನ ತೊಂದಿನ್ನ ತೈದಿನ್ನ ತೊಂದಿನ್ನ ತ ಧೀಮ್ ತರೆ ಗಿಡಗಿಡದಿನ್ನ ತೊಂದರೆ ಗಿಡಗಿಡದಿನ್ನ ಧೀಮ್ ತರೆ ಗಿಡಗಿಡದಿನ್ನ ತೊಂದಿನ್ನ ತ ಧೀಮ್ ತರೆ ಗಿಡಗಿಡದಿನ್ನ ತೊಂದಿನ್ನ ತ ತೊಂದರೆ ಗಿಡಗಿಡದಿನ್ನ ಧೀಮ್ ದಿನ್ನ ತ ಧೀಮ್ ತರೆ ಗಿಡಗಿಡದಿನ್ನ ತೊಂದರೆ ಗಿಡಗಿಡದಿನ್ನ ಧೀಮ್ ತರೆ ಗಿಡಗಿಡದಿನ್ನ ತೊಂದಿನ್ನ ತ ತದೈ ದಿನದ ತದೈ ದಿನದ ತದೈ ದಿನದ ತದೈ ದಿನದ ತದೈ ದಿನದ ಐದಿನ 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 ಮೀನಂಕ ನರಸಿ ಬರುವಳಲ್ಲ ಹಿಮಾನಿನಿ ಯಾರೋ ಶಿವನೇ. ವಾ ಹೀರೋಡ್ದಕ್ಲು ಕಮ್ಮಿ ನಮ್ಮ ಜೋಕ್ಲೆಗ್ ನಮ್ಮ ತುಳುನಾಡದ ಹೀರೋ ನಕ್ಲೆಲ್ಲ ತೋಜ್ಬಾದ ಗುರುಡತ್ತವರ. ಅಪಗ ಪದಿನೈದು ಸಾವಿರ ಲೈನ್ದ ಸಂಧಿ ಬಾರ್ದನ ಎಂಚ ಬತ್ತಲ್ಲ ನಮ್ಮ ಜೋಕುಲಿನ ಪೈಥಾಗರಸನ ಪ್ರಮೇಯ ಬಾಯ್ಪಟ ಅನ್ಪುಣಗ ಮಂಡೆ ಚಾಪ. ಅದು ಎ ಇಂದ ಬಿಗೆ ಎಳೆದ ಕಂಬ, ಅದರಿಂದ ಎಳೆದ ಕರೆಂಟ್ ಲೈನ್ನ ಕಂಬ ಮತ್ತು ಲಂಬ, ಅದಕ್ಕೆ ಕಟ್ಟಿದ ಕೋನ ಈ ಕೋಣಕ್ಕೆ ತಾಡುವಾಗ ತೊಂಬತ್ತು ಡಿಗ್ರಿ ಬಾಯ್ಪಾಠ ಅಂತ. ಅಪಗ ಪದಿನೈದು ಸಾವಿರ ಬಡ್ಚಿ ನೇಜಿ ನಡ್ನಾಗ ಎತ್ತು ಶೋಕಡೆ ಫಾರ್ದನ ಪಣೊಂದಿತ್ತ ಅಕಲ ಅಕಲೆ ಕುಲ್ಲೊಂದು ಕುಲ್ಲೊಂದು ಅಕಲೆ ನನ್ನ ಎಜುಕೇಟೆಡ್ ಮಣ್ಪಾತನ ಮದ ಬಂಡ ತರೆಟ್ ಅಕಲ್ನ ಮುಟ್ಟಾಲ ಎತ್ತನವಿ ತರೆಟ್ ಮುಟ್ಟಾಳ ಎತ್ತನಲ್ಲ ತರೆಟ್ ಯೋಚನೆ ಎಡ್ಡೆ ಎತ್ತನ ಆ ಯೋಚನೆ ಎಡ್ಡೆ ಎತ್ತ ನಡೆದವರ ಲೇ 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 ಲಾ ಲೇ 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 ಲಾ ರಾವೋ ರಾವು ಕೊರುಂಗು ರಾಯರನೆ ಕೇನು ಜಲೆ ಲೇ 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 ಪಂಡೆ ಲೇ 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 ಕಂಡನಿ ಇಲ್ಲಡೆ ಬಲದೆ ಕೊರ್ಗು ಬರಿಯರನೆ ಕೇನು ಜಲೆ ಲೇ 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 ಪಂಡೆ ಲೇ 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 ಲಾ ಲೇ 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 ಲಾ ಪಟ್ಟೆ ಪೀತಾಂಬರ ತುತ್ತಾದ ನಿಕ್ಕು ಗಜದಿಕ್ಕು ಮುಂದಲ ದೀಪಾವ ಲೇ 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 ಪಂಡೆ ಲೇ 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 ಪಟ್ಟೆ ಪೀತಾಂಬರ ತುತ್ತಾದು ನಿಕ್ಕು ಗಜದಿಕ್ಕು ಮುಂದಲೆ ದೀಪಾವೆ. ಗಟ್ಟದ ಎರ್ಮೆ ಕಟ್ಟವೆಯಾನ ಅಟ್ಟದ ಮುರಿಯಡಿ ಪಡಪಾವೆ. ರಾವು ರಾವು ಕೊರುಗು ರಾಯರನೆ ಕೇನು ಜಲೆ ಲೇ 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 ಲೇ. ಕಂಡನಿ ಇಲ್ಲಡೆ ಬಾಲದೆ ಕೊರ್ಗು ಬರಿಯರನೆ ಕೇನು ಜಲೆ ಲೇ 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 ಲಾ. ಅಂಕಣಡಿಲ್ಲು ಕಟ್ಟವೆಯಾನ ಬಾಣದ ಪೊಲ್ಲಿನ ಕೊಯ್ಪಾವೆ ಲೇ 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 ಲೇ. ಅಂಕಣಡಿಲ್ಲು ಕಟ್ಟವೆಯಾನ ಬಾಣದ ಪೊಲ್ಲಿನ ಕೊಯ್ಪಾವೆ. ಸಿರಿಮುಡಿ ಸಿಂಗಾರ ಮಲ್ಪಾದ ನಿಕ್ಕು ಸರಿತೂಕ ಬಂಗಾರ ಮುಚ್ಚಾವೆ. ರಾವು ರಾವು ಕೊರುಗು ರಾಯರನೆ ಕೇನು ಜಲೆ. ಗಂಡನಿ ಇಲ್ಲಡೆ ಬಾಲದೆ ಕೊರ್ಗು ಪರಿಯರನೆ ಕೇನು ಜಲೆ. ಲೇ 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 ಲಾ. ಲೇ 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 ಲಾ. ಲೇ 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 ಲಾ. ಇದು ನಮ್ಮ ತುಳುನಾಡದ ಸಾಹಿತ್ಯ ಅಂತ, ಇದು ನಮ್ಮ ಜೋಕ್ಲೆ ಗೊತ್ತಾವಡತ್ತ.